ನೋಡಿ, ಇದು ಮೊನ್ನೆ, ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಬುಧವಾರ, ಆ್ಯಕ್ಚುಲಿ ಸೋಮವಾರ. ಸೋಮವಾರ ಮೇಲ್ಗಡೆಯಿಂದ ಈ ಕಿಟ್ಟು ತೆಗೆದು ಇಸ್ಕೊಂಡಿದ್ದು. ನಾವು ಶುಕ್ರವಾರ, ಶನಿವಾರ, ಭಾನುವಾರ ಮದುವೆಗೆ ಹೋಗಬೇಕಾಗತ್ತೆ. ಶುಕ್ರವಾರ ಅರ್ಶಿನ ಶಾಸ್ತ್ರಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಇವನ್ ಎಂಗೇಜ್ಮೆಂಟ್ಲು ನೈಟ್ ಹೋಗಲಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ರು ಅವರು. ಸೊ ನೋಡಿ, ಸೋಮವಾರನೇ ರೆಡಿ ಮಾಡ್ಕೊಳ್ಳೋಣ ಅಂತ ತಗೊಂಡು ರಿಸೆಪ್ಷನ್ಗೆ ನನಗೆ ಪಾಪುಗೆ ಅಂತ ಇದೆ ಎತ್ತಿಟ್ಟಿದ್ದೀನಿ. ಸೋಮವಾರನೇ ಹಾಕಿರೋ, ಸೋಮವಾರ ನೈಟ್ ಹಾಕಿ ಎತ್ತಿಟ್ಕೊಂಡಿರೋದು. ನೆಕ್ಸ್ಟ್ ನಿನ್ನೆ ಅಂತೂ ಮಂಗಳವಾರ ಏನೂ ಮಾಡ್ಕೊಳಕ್ಕಾಗಲಿಲ್ಲ. ನಿನ್ನೆ ಬಂದು ಅದೇ ಸ್ವಲ್ಪ ಬೆಚ್ಚಗಿದ್ದ ಅಂತ ಎಣ್ಣೆ ಹಾಕೋದು, ಇದು ಮಾಡೋದು, ಇದರಲ್ಲೇ ಕಾಲ ಕಳೆದೋಯ್ತು. ಇದು ಹಳದಿಗೆ ಹಾಕೊಳ್ಳೋಣ ಶುಕ್ರವಾರ ಅಂತಂದ್ಬಿಟ್ಟು, ಶುಕ್ರವಾರದ್ದು ಅಂತ ಅಂದ್ಬಿಟ್ಟು ಇದನ್ನು ಹಾಕಿದ್ದೀನಿ. ಇದನ್ನು ದಾರಿ ದಿನಕ್ಕೆ ಹಾಕೋಣ ಆ ಪಾಪುಗೆ ಅಂತ ಅಂದ್ಬಿಟ್ಟು, ಹೋಗುವಾಗ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಮುದುರೋಗ್ಬಿಡುತ್ತೆ ಅಂತ ಹಂಗೆ ಇಟ್ಟಿದ್ದೀನಿ. ನೆನ್ನೆ ಅಂತೂ ಏನೂ ಮಾಡೋಕ್ಕೆ ಆಗಿಲ್ಲ. ಇವತ್ತು ಮಾಡೋ ಮೂಡೇ ಇಲ್ಲ. ನನ್ನ ಮಗನಿಗೆ ಹುಷಾರಿಲ್ಲ, ಟೆನ್ಷನ್ನು. ಚಿಕ್ಕ ಮಕ್ಕಳಲ್ವಾ, ನನ್ನ ಮಗನ ಹೊರಗಡೆ ಹೋದರೆ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಫುಲ್ಲು ಓಡಾಡ್ತಾನೆ, ಫುಲ್ಲು ಓಡಾಡ್ತಾನೆ. ಇವಾಗ ಬೇರೆ ಜ್ವರ ಇದೆ, ಬೇಡ ಅಂದಿದ್ದು ತಿಂತಾನೆ, ಅದೊಂದು ಸ್ವಲ್ಪ ಭಯ. ಇನ್ನು ನನ್ನ ಮಗಳಂತೂ ಹಿಡಿಯೋಕ್ಕೆ ಆಗೋದಿಲ್ಲ, ಎಲ್ಲೆಲ್ಲೋ ಹೋಗ್ತಾಳೆ. ನೋಡಿ, ಇವನ್ ಚಾಪೆ ಕೂಡ ಎತ್ತಾಕಿಲ್ಲ ನಾನು. ಅಷ್ಟು ಟೆನ್ಷನ್ ಆಗ್ತಾ ಇದೆ, ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲಪ್ಪ. ನಂಗಂತೂ ಕೈಕಾಲೇ ಓಡ್ತಾ ಇಲ್ಲ. ಏನು ಗೊತ್ತಾ, ಮನೆಯೆಲ್ಲ ಅಷ್ಟೊಂದು ಕ್ಲೀನಾಗಿ ಇಟ್ಕೊತಾ ಇದ್ದೀನಿ. ಇವಾಗ ನಾನೇ ಕೆಲಸ ಮಾಡ್ಕೋತಾ ಇರೋದ್ರಿಂದ ಡೈಲಿ ಮನೆ ಒರೆಸ್ತಾ ಇದ್ದೀನಿ, ಒಂದಿನನೂ ಮಿಸ್ ಇಲ್ಲ. ಅಟ್ಲೀಸ್ಟ್ ಹಾಲು ಅಡುಗೆ ಮನೆ ಅಂತನಾದ್ರೂ ಒರೆಸ್ತಾ ಇದ್ದೀನಿ. ಬಟ್ ಆದ್ರೂ ಇವತ್ತು ಬೆಳಗ್ಗೆ ಏನಾಯಿತು ಅಂತಂದರೆ, ಒಂಥರ ಒಂದು ಬ್ಯಾಡ್ ಡ್ರೀಮು ಬ್ಯಾಡ್ ಡ್ರೀಮ್ ಬಂತು ನನಗೆ. ಒಂಥರ ಒಂದು ಹಸು ಎತ್ತು ನನ್ನ ಓಡಿಸ್ಕೊಂಡು ಬಂದಂಗೆ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಪಾರ್ವತಿ, ಮುಡುಕ್ತಾರೆ ಪಾರ್ವತಿ. ನಮ್ಮಮ್ಮ ಹೇಳೋರು ಮನೇಲಿ ಏನಾದರೂ ಗಲೀಜಿದ್ರೆ ಹಾಗೆ ಬರೋದು ಅಂತ. ಬಟ್ ನಾನು ಎಷ್ಟು ಮಡಿ ಮಾಡ್ತಿದ್ದೀನಿ ಅಂದರೆ, ಇವಾಗ ಕೆಲಸದವ್ರು ಇಲ್ಲ ಅಂದಾಗಿಂದ ನಾನೇ ಮಾಡ್ತಾ ಇದ್ದೀನಿ. ಸೊ ಅದೊಂಥರ ಬೇಜಾರು, ಒಂದು ಕಡೆಯಿಂದ ಅದೇ ಬೇಜಾರು. ಏನೋ ಗೊತ್ತಿಲ್ಲ. ನಮ್ಮ ರಾಘು ಕರ್ಕೊಂಬರೋಕೆ ಟೈಮ್ ಆಗ್ತಿದೆ. ಪುಟ್ಟಿನ ಕೆಳಗಡೆ ಮನೇಲಿ ಬಿಟ್ಟಿದ್ದೀನಿ. ನಿನ್ನೆ ಏನು ಮಾಡ್ದ ಇವನು, ನಿನ್ನೆ ಏನು ಮಾಡ್ದ, ಅಜ್ಜಿ ವಿಡಿಯೋ ಕಾಲ್ ಮಾಡಿ ತೋರಿಸ್ಬಿಟ್ಟು ಅಜ್ಜಿ ಅಂತ ಅನ್ಕೊಂಡು ನಗ್ನಗ್ತಾ ಬಂದ. ಬಟ್ ಅಜ್ಜಿ ಕಣ್ಣಿಗೆ ಬ್ಯಾಂಡೇಜ್ ಹಾಕಿರೋದು ನೋಡಿ ಕಣ್ಣು ಆಗಿದೆಯಾ ಅಂತ ಅಂದ. ಮತ್ತೆ ನೈಟ್ ಎಲ್ಲ ಮಲ್ಕೊಂಡು ಹುಷಾರಿರ್ಲಿಲ್ವಲ್ಲ. ಕೆಳಗಡೆ ಕುತ್ಕೊಂಬ ಒಂಚೂರು ಕೆಳಗಡೆ. ನೈಟು ನಿದ್ದೆಗಣ್ಣಲ್ಲಿ ತಾತ ಹೊಡಿತಾರೆ ಅಂತ ಇದ್ದಾನೆ. ಇದೇನಕ್ಕೆ ಹಿಂಗಂತ ಇಲ್ಲ ಅವರು. ಆ್ಯಕ್ಚುಲಿ ನಾನು ನನ್ನ ಹಸ್ಬೆಂಡ್ ಹೊಡಿಯೋದು ಜಾಸ್ತಿ, ಪಾಪ ಅವರು ಬೈಯೋದು ಇಲ್ಲ. ಅದೇನಕ್ಕೆ ಹಂಗಂತ ಇದ್ದಾನೆ ಅಂತಲೇ ನಮ್ಗೆ ಅರ್ಥ ಆಗಲಿಲ್ಲ. ಆಮೇಲೆ ಇವತ್ತು ಬೆಳಗ್ಗೆ ಗಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಜ್ಜಿ ತಾತ ಬರ್ತಾರೆ ಅಂತ ಇದ್ದಾನೆ. ಅವನಿಗೆ ಒಂದು ಕೆಮ್ಮು ಜಾಸ್ತಿಯಾಗಿ ಫುಲ್ಲು ಒಂಥರ ಹುಷಾರ್ ಹುಷಾರಿಲ್ಲದೆ ಇರೋ ಥರ ಆಗಿದೆ. ಫುಲ್ಲು ನೈಟೆಲ್ಲ ಕೆಮ್ಮಿದ್ದಾನೆ, ಫುಲ್ಲು ನೈಟೆಲ್ಲ ಪೂರ ಕೆಮ್ಮಿದ್ದಾನೆ. ಮಧ್ಯರಾತ್ರಿ ಮೂರುವರೆಯಲ್ಲಿ ಕೆಮ್ಮುದು ಸಿರಪ್ ಹಾಕೋಣ ಅಂತ ನನ್ನ ನಮ್ಮ ಮನೆಯವ್ರಿಗೆ ಎದ್ದೇಳಿಸಿದೆ. ಆಮೇಲೆ ಮೈ ಮುಟ್ಟು ನೋಡ್ತೀನಿ, ಫುಲ್ಲು ಬಿಸಿ ಇದೆ. ಮೊದಲು ಅವ್ನಿಗೆ ಜ್ವರದ ಸಿರಪ್ ಹಾಕಿ ಅಂದ್ಬಿಟ್ಟು ಜ್ವರದ ಸಿರಪ್ ಹಾಕ್ಸಿದ ಮೇಲೆ ಮತ್ತೆ ಕೆಮ್ಮುದು ಎರಡು ಹಾಕಿದ ಮೇಲೆ ಮಲ್ಕೊಂಡಿದ್ದು ಅವನು. ಏನದು ಅಲ್ಲೇನೆ ಕಾಯಿ ಆಯಿತು?
ಆಯ್ ಲಾಗಿದೆ.
ಯಾರು ಹೊಡೆದ್ರಾ? ಹೊಡೆದ್ರ ಯಾರಾದರೂ? ಯಾರು? ಹಾಂ, ಲೀಲಮ್ಮ ಹೊಡೆದ್ರಾ?
ಡಿಸ್ಟರ್ಬ್ ಮಾಡ್ತಾ ಹೇಳೋಕ್ಕೆ ಬಿಡಲಿಲ್ಲ. ಸರಿ ಅಂತ ಮನೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹೋಗಿ ಕಸ ಬಿಸಾಕ್ಬಿಟ್ಟು ಬಂದೆ.
ಬಾಣ್ಲಿ ಇಟ್ಟಿದ್ದೀನಿ ಚಿತ್ರಾನ್ನ ಮಾಡೋಣ ಅಂತ. ಬಾಣ್ಲಿ ಇಟ್ಟು ಈ ಕಡೆ ನೋಡೋ ಅಷ್ಟ್ರಲ್ಲಿ ಇಲ್ಲಿ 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 ಇಟ್ಟಿರೋದನ್ನ ಎಳ್ಕೊಂಡಿದ್ದಾಳೆ. ಏನಪ್ಪ ಈ ಮಕ್ಕಳಿಗೆ ಮಾಡೋದು? ಹೋಗಾಚೆ ಹೋಗೋ.
ಇವಳಿಗೆ ರಾಗಿ ಸಾರೆ ಮಾಡಿದ್ದೀನಿ. ಅವನಿಗೆ ಬಾಯಿ ಕೆಟ್ಟಿರುತ್ತೆ ಅಲ್ವಾ ಪಾಪ, ಜ್ವರ ಇದೆಯಲ್ಲ ಅಂದ್ಬಿಟ್ಟು ಮತ್ತೆ ಅನ್ನ ಸಾರೆ ಯಾಕೆ ತಿನ್ಸೋದು ಮಧ್ಯಾಹ್ನದ್ದು ಅಂತ ಅದೇ ಅನ್ನದಲ್ಲಿ ಸ್ವಲ್ಪ ಲೆಮನ್ ರೈಸ್ ಥರ ಮಾಡಿ ಕೊಟ್ಟಿದ್ದೀನಿ. ಲೆಮನ್ನು ಸೇರ್ಕೊಳ್ಳಿ ಒಳಗಡೆ ಅಂತ ಸ್ವಲ್ಪ ಜಾಸ್ತಿ ಲೆಮನ್ನೇ, ಒಂದು ಲೆಮನ್ ಫುಲ್ ಹಾಕಿ ಒಂದು ಸ್ವಲ್ಪ ಅನ್ನ ಮಾತ್ರ ಒಗ್ಗರಣೆ ಮಾಡಿಕೊಟ್ಟಿದ್ದೀನಿ. ತಿಂತಾ ಇದ್ದಾನೆ, ಬಿಸಿ ಬಿಸಿ ಇದ್ದಿದ್ದಕ್ಕೆ ತಿಂತಾ ಇದ್ದಾನೆ. ಅನ್ನ ಸಾರು ಅಂದರೆ ತಿಂತಾನೆ ಇರಲಿಲ್ವೋ ಏನೋ, ತಿಂತಿದ್ದ ಪಾಪ. ನಮಗೆ ಬೇಜಾರು, ನಮಗೆ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನ್ಸುತ್ತಲ್ವ ಬಾಯಿ ಕೆಟ್ಟೋದಾಗ, ಜ್ವರ ಬಂದಾಗ. ಸೊ ಹಾಗಾಗಿ ನೋಡ್ಕೊಂಡು ತಿಂತಾ ಇದೆ. ಆಯಿತು, ಏಳು ಮುಕ್ಕಾಲು ಆಯಿತು, ಎಂಟು ಗಂಟೆ ಎಂಟು ಕಾಲು ಹಂಗೆ ಬರ್ಬೋದು ಅನಿಸುತ್ತೆ. ಹೊರಟಿರೋದೇ ಏಳು ಗಂಟೆ. ಒಂದು ಅವ್ರು ಎಷ್ಟು ಗಂಟೆ ಹೊರಡ್ತಾರೆ ಅದ್ರ ಮೇಲೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ, ಅಥವಾ ಒಂದು ಕಾಲು ಗಂಟೆ ಆಗುತ್ತೆ ಬರೋಕ್ಕೆ. ಸೊ ಏಳು ಗಂಟೆ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಹೊರಟಿದ್ದಾರೆ. ಸೊ ಆಗುತ್ತೆ ಎಂಟೂವರೆ, ಎಂಟು ಕಾಲು, ಎಂಟೂವರೆ ಹಂಗೆ. ಊಟ ಮಾಡಿಸಾಯಿತು. ಸ್ವಲ್ಪ ಪನ್ನೀರಿತ್ತು, ಸೊ ಪನ್ನೀರ್ ಮಂಚೂರಿಯನ್ ಥರ ಮಾಡೋಣ. ಇದು ಪನ್ನೀರ್ ಗ್ರೇವಿನೂ ಅಲ್ಲ, ಪನ್ನೀರ್ ಮಂಚೂರಿಯನ್ನೂ ಅಲ್ಲ, ಡೀಪ್ ಫ್ರೈನೂ ಅಲ್ಲ, ಆ ಥರ ಇದಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ತಿನ್ಬೋದು. ನೋಡಿ, ಚಿತ್ರಾನ್ನ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದೊಂದು ನಾಲ್ಕು ಪೀಸ್ ಹಾಕೊಂಡು ತಿನ್ನೋಣ ಅಂತ. ಮಕ್ಕಳಿಗೆ ಅದನ್ನು ಮಿಕ್ಸ್ ಮಾಡಿದ್ಮೇಲೆ ಕೊಡೋಕ್ಕಾಗಲ್ಲ ಅಂತ ನೋಡಿ ಇವಾಗ ಎಣ್ಣೆನಲ್ಲಿ ಫ್ರೈ ಆಗಿದೆಯಲ್ಲ, ಇದನ್ನೇ ಕೊಟ್ಟಿದ್ದೀನಿ. ಇಬ್ಬರು ತಿಂತಾ ಇದ್ದಾರೆ. ತುಂಬ ಹೈ ಪ್ರೋಟೀನ್ ಇದು, ಕೊಡಬೇಕು ಮಕ್ಕಳಿಗೆ ಪನ್ನೀರ್ನ. ಹೈ ಪ್ರೋಟೀನ್. ಇವಾಗ ಮಿಕ್ಸ್ ಮಾಡಬೇಕು ಮಿಕ್ಸ್ ಮಾಡಬೇಕು. ಅಂದರೆ ಇದು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿರ್ತಾರೆ, ಅದನ್ನು ನೀರಲ್ಲಿ ಜಸ್ಟು ಮಿಕ್ಸ್ ಮಾಡಿಬಿಟ್ಟು ಈ ಥರ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇಷ್ಟು ಕ್ವಾಂಟಿಟಿ ಅಂತ ಇರುತ್ತೆ, one two fifty three hundred M L ನೀರನ್ನು ಮಿಕ್ಸ್ ಮಾಡಿ ಜಸ್ಟ್ ಹಿಂಗೆ ಸ್ಟಿರ್ ಫ್ರೈ ಮಾಡ್ತಾ ಇರೋದು. ಇದು ತಾನಾಗೆ ಗಟ್ಟಿಯಾಗುತ್ತೆ ಕಾರ್ನ್ಫ್ಲೋರ್. ಇವಾಗ ನೀವು ಗೋಬಿ ಮಾಡಬೇಕಾದ್ರೆ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡು ಹಾಕ್ತಿರಲ್ಲ ಆ ನೀರಲ್ಲಿ, ಆ ಥರ ಇದು ಕೂಡ ಗಟ್ಟಿ ಆಗ್ತಾ ಹೋಗುತ್ತೆ. ಇದನ್ನೇ ಜಸ್ಟ್ ತಿನ್ನೋದು ಅಷ್ಟೇ, ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಚಿತ್ರಾನ್ನ ಆಯ್ತಲ್ವ, ಅದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಏನೂ ಇರಲಿಲ್ಲ. ಸೊ ಪನ್ನೀರು ಚಪಾತಿ ಇಟ್ಟು ಕಲಸಿಟ್ಟೆ, ನಾಳೆಗೆ ಚಪಾತಿ ಮಾಡಿ ಜೊತೆಗೆ ಮಾಡೋಣ ಅಂದ್ಕೊಂಡೆ. ಬಟ್ ಇಷ್ಟು ಒಂದು ಪನ್ನೀರಲ್ಲಿ ನಮ್ಮ ಮನೆಯವ್ರಿಗೆಲ್ಲ ಸಾಕಾಗೋದಿಲ್ಲ, ಮಕ್ಕಳು ತಿಂತಾರೆ, ಹಸ್ಬೆಂಡು ತಿಂತಾರೆ. ನನ್ನ ಹಸ್ಬೆಂಡ್ ಒಬ್ಬರೇ ಬೇಕಾದರೆ ಇಷ್ಟು ತಿನ್ಬಿಡ್ತಾರೆ ಪನ್ನೀರ್ನ, ಇಲ್ಲ ನಾನೇ ಒಂದು ಮುಕ್ಕಾಲು ಭಾಗ ತಿನ್ಬಿಡ್ತೀನಿ ಆ ಥರ. ಸೊ ಹಾಗಾಗಿ ಸಾ ಹಿಟ್ಕೋದಿಲ್ಲ, ಅದಕ್ಕೆ ಈ ಥರ ಒಂದೇ ಒಂದು ತಂದಾಗ ಈ ಥರ ಏನಾದರೂ ಫ್ರೈ ಮಾಡಿಕೊಂಡು ಸೈಡ್ ಡಿಶ್ ಆಗಿ ತಿನ್ಬಿಡೋದು, ಸೈಡ್ ಡಿಶ್ ಆಗಿ ತಿನ್ಕೊಳ್ಳೋದು. ಅಥವಾ ಒನ್ ಟೈಮ್ ಅಷ್ಟೇ ಸಾಕಾಗೋ ಥರ. ಅವ್ರಿಗೆ ಬಾಕ್ಸ್ ಕಟ್ಟೋದಕ್ಕಂತೂ ಖಂಡಿತ ಸಾಲೋದಿಲ್ಲ. ಅದಕ್ಕೆ ಪನ್ನೀರ್ದೆಲ್ಲ ಆಲ್ಮೋಸ್ಟ್ ನಾನು ನೈಟ್ ಟೈಮೇ ಮಾಡ್ಕೊಂಡ್ಬಿಡ್ತೀನಿ. ಪನ್ನೀರ್ ಗ್ರೇವಿ ಮಾಡಿದ್ರು, ಪನ್ನೀರ್ ಕರಿ ಮಾಡಿದ್ರು ನೈಟ್ ಟೈಮ್ ಮಾಡಿಬಿಡ್ತೀನಿ. ನೋಡಿ ಹೆಂಗಿದ್ದು, ಎಷ್ಟು ತಿಕ್ಕಾಗ್ತಾ ಬಂತು, ಇನ್ನೂ ತಿಕ್ಕಾಗುತ್ತೆ ಇದು.
ಸೊ ನೋಡಿ, ಇದೇ ಮಾಡಿದ್ದು ಪನ್ನೀರ್ ಚಿಲ್ಲಿ ಮಸಾಲ ಮಿಕ್ಸಲ್ಲಿ ಮಾಡಿದ್ದು ನಾನು. ಫೈನಲಾಗಿ ತೋರಿಸೋಣ ಅಂತ ಅಂದ್ಕೊಂಡೆ, ತಟ್ಟೆಗೆ ಹಾಕಿದ್ಮೇಲೆ ತೋರ್ಸೋಕ್ಕೆ ಆಗಲಿಲ್ಲ, ತಿನ್ನೋ ಬ್ಯುಸಿನಲ್ಲಿ ಮರ್ತೇ ಹೋಯಿತು. ಅಷ್ಟೇ ವಿಡಿಯೋ ಮಾಡಿದ್ದು ನೈಟು. ನೈಟು ಹಸ್ಬೆಂಡ್ ಬಂದಮೇಲೆ ನಾನು ಜಾಸ್ತಿ ವಿಡಿಯೋ ಮಾಡಲ್ಲ, ನೀವು ನೋಡಿರ್ಬೋದು. ಸುಮ್ಮನೆ ಅವ್ರು ಏನಾದರೂ ಅಂತಿರ್ತಾರೆ ಡೈಲಿ ವ್ಲಾಗೆಲ್ಲ ಹಾಕಿದ್ರೆ, ಅವ್ರು ಇಷ್ಟ ಆಗಲ್ಲ, ನನ್ನ ವ್ಲಾಗು ಅಷ್ಟಾಗಿ ನೋಡಲ್ಲ. ಇನ್ಫಾರ್ಮೇಷನ್ ಇರೋ ವ್ಲಾಗ್ಸು ಅಥವಾ ಹೊರಗಡೆ ಟ್ರಾವೆಲ್ ವ್ಲಾಗ್ಸು, ಪೂಜೆ ವ್ಲಾಗ್ಸ್ ಇದೆಲ್ಲ ನೋಡ್ತಾರೆ. ಸುಮ್ಮನೆ ಮಾರ್ನಿಂಗ್ <laughs> ಟು ನೈಟ್ ರೋಟೀನ್ ಆದರೆ ಅವರು ಇಷ್ಟಪಡಲ್ಲ ಅವ್ರು ಬರೋದಕ್ಕೂ. ಸೊ ಹಾಗಾಗಿ ನಾನು ವಿಡಿಯೋ ನೈಟು ಅಷ್ಟೇ ಸ್ಟಾಪ್ ಮಾಡಿಬಿಟ್ಟೆ. ಇದು
ಮೊನ್ನೆ ಜ್ವರ ಬಂದಿದ್ದು, ಮೊನ್ನೆ ಜ್ವರ ಬಂದಿತ್ತು.
ಅದೇ ನಮ್ಮ ಅಮ್ಮನ್ನ ಒಂದ್ಸತಿ ನೋಡ್ದ ಆಮೇಲೆ ಒಂದು ಸ್ವಲ್ಪ ಊರು ಜ್ಞಾನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ನಿನ್ನೆ ಗಾಡೀಲಿ ಕೂತ್ಕೊಂಡಾಗ್ಲೂ ಅಜಿತ್ ತಾತ ಬರ್ತಾರಾ ಅಂತಂತ ಇದ್ದ. ಸೊ ಜಾಸ್ತಿ ನೆನೆಸ್ಕೊಂಡ್ಬಿಟ್ಟಿದ್ದಾನೆ. ಮತ್ತೆ ಅದು ಇದು ಎಲ್ಲ ತಿಂದನು ಏನೋ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿ ಕೆಮ್ಮು ವಿಪರೀತ ಆಗಿ ಅದು ಜ್ವರ ಬಂದ್ಬಿಟ್ಟಿದೆ.
ಇದು ತಾತ ಬರ್ತಾರ?
ಸೊ ಟ್ರೀಟ್ಮೆಂಟ್ ಅಂತ ಏನು ಇದು ಮಾಡಲಿಲ್ಲ, ಮನೇಲೇ ಸಿರಪ್ ಇತ್ತು ಹಾಕಿದ್ವಿ. ಜ್ವರ ಕಡಿಮೆ ಆಯಿತು ಅಂತ ಹೇಳಿ ನಿನ್ನೆ ಹತ್ತುವರೆ ತನಕನೂ ಮನೇಲೇ ಇರ್ಸ್ಕೊಂಡಿದ್ದೆ, ಬೇಡ ಸ್ಕೂಲು ಕಳ್ಸೋದು ಅಂತ.
ಅಣ್ಣ ಇದ್ದಾನೆ.
ಹ್ಞೂ ಸ್ಕೂಲು ಕಳ್ಸೋದು ಬೇಡ ಅಂತ ಇರ್ಸ್ಕೊಂಡಿದ್ದೆ. ಆಮೇಲೆ ಸರಿ ಬಿಡು ಅಂದ್ಬಿಟ್ಟು ಹತ್ತುವರೆಲಿ ಕರ್ಕೊಂಡು ಹೋದೆ. ಬಾ ಹತ್ತು ಗಾಡಿ, ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ ಹತ್ತು ಗಂಟೆ.
ಅಣ್ಣ ಇದ್ದಾನೆ.
ಅಣ್ಣ ಅಣ್ಣ ಹೋಗ್ತಾ ಇದ್ದಾನೆ ಹತ್ತು. ಸೊ ಆಮೇಲೆ ಹತ್ತುವರೆನಲ್ಲಿ ಮನೇಲಿದ್ರೆ ಇನ್ನೂ ಅಷ್ಟು ಏನು ಮಾಡ್ಕೊತಾನೆ, ಕುಣಿತಾನೆ ಹಾಸಿಗೆ ಮೇಲೆಲ್ಲ ಹೋಗಿ ಅಂದ್ಬಿಟ್ಟು ಹತ್ತುವರೆಲಿ ಕರ್ಕೊಂಡು ಹೋಗ್ಬಿಟ್ಟೆ. ಮತ್ತೆ ಹನ್ನೆರಡು ಗಂಟೆಗೆ ಕರ್ಕೊಂಡು ಬಂದುಬಿಟ್ಟೆ. ನಂಗೆ ಮನೇಲಿ ಕರ್ಕೊಂಡ್ಬಂದಿದ್ದೀನಿ, ಫುಲ್ ಟೆನ್ಷನ್ ಆಗ್ತಿತ್ತು. ಹನ್ನೆರಡು ಹನ್ನೆರಡುವರೆಗೇ ಹೋದೆ, ಬೇಗನೆ ಕಳಿಸ್ಕೊಟ್ರು ಅವರು, ಕರ್ಕೊಂಡು ಬಂದೆ. ಸೊ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಪರೀತ ರಾತ್ರಿ ಅಂತೂ ನಿದ್ದೆನೇ ಮಾಡಿಲ್ಲ ಒಂದು ಮೂರು ದಿವಸದಿಂದ. ಈಗ ಒಂದು ವಾರದ ಹಿಂದೆನೇ ಅವನಿಗೆ ನಾವು ಆ್ಯಂಟಿಬಯೋಟಿಕ್ಸ್ ತಂದು ಹಾಕಿದ್ದೀವಿ, ಹಾಕಿ ಕಡಿಮೆ ಆಗಿತ್ತು. ಇವಾಗ ಮತ್ತೆ ಬಂದ್ಬಿಟ್ಟಿದೆ, ಈಗ ಮತ್ತೆ ಹಾಕೋದಕ್ಕಾಗೋದಿಲ್ಲ. ರಾತ್ರಿ ಅಪಾಯಿಂಟ್ಮೆಂಟ್ ತೊಗೊಂಡು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕು ಇವತ್ತು. ಬೆಳಗಾನ ನಿದ್ದೆ ಮಾಡಿಲ್ಲ ಪಾಪ ನನ್ನ ಕಂದ, ಕೆಮ್ಮಿ ಕೆಮ್ಮಿ ಅವನಿಂದ ನಾವು ನಿದ್ದೆ ಮಾಡಿಲ್ಲ. ಕೆಮ್ಮು ಸಿರಪ್ಪು ಜ್ವರದ ಸಿರಪ್ಪು ಹಾಕೋದೇ ಆಗಿದೆ. ಏನಾದರೂ ಆಗ್ಬಿಟ್ರೆ ಸುಮ್ಮನೆ ತಲೆ ಕೆಟ್ಟೋಗುತ್ತಪ್ಪ. ಅದರಲ್ಲೂ ನಾನು ನೆಗಡಿ ಬಂದರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ತಿಂಗಳು ನೆಗಡಿ ಇದ್ರೂ ನಾನು ಒಂದು ವಾರ ಸಿರಪ್ ಹಾಕ್ತೀನಿ, ಆಮೇಲೆ ಬಿಟ್ಬಿಡ್ತೀನಿ. ಬಟ್ ಕೆಮ್ಮಿದ್ರೆ ಕೆಮ್ಮಿ ಕೆಮ್ಮಿ ಮಕ್ಕಳಿಗೆ ಎದೆಲ್ಲ ನೋವು ನಮಗೇನೆ ಆಗೋದಿಲ್ಲ. ಕೆಮ್ಮು ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ತಗೋತೀನಿ. ಈ ಸರಿ ನನಗೂ ಕೆಮ್ಮು ನಿಲ್ತಾ ಇಲ್ಲ ಯಾಕೋ, ಅವನಿಗೂ ಕೆಮ್ಮು ಹೋಗ್ತಾನೆ ಇಲ್ಲ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಪಾಪ, ಕೆಮ್ತಾನೆ ಇದೆ. ನಂಗಂತೂ ಸಖತ್ತು ಬೇಜಾರಾಗ್ಬಿಟ್ಟಿದ್ದೆ. ಮನೇಲೇ ಬಿಟ್ಟು ಹೋಗಿದ್ದೆ, ನೋಡೋಣ ಏನು ಮಾಡ್ತಾ ಇದ್ದಾಳೆ ಅಂತ. ಡೋರ್ ಹತ್ರನೇ ಬಂದು ನಿಂತಿರ್ತಾಳೆ ಅವಳು, ಕಳ್ಳಿ ಗೊತ್ತಾಗುತ್ತೆ ಇವಾಗ. ಸೌಂಡ್ ಆಗ್ಬಿಡುತ್ತಲ್ಲ ಲಿಫ್ಟು. ಕೂತ್ಕೊಂಡು ನೋಡ್ತಾವಳೆ. ಬೆಳ ಬೆಳಗ್ಗೆನೆ ಅವ್ರ ಅಪ್ಪ ಇವತ್ತು ಅದೇನು ಬಗ್ಗೆನೋ ಅವಳಿಗೂ ಮೈ ತೊಳಸಿ ಹೋಗಿದ್ದಾರೆ, ಮೈ ಸ್ನಾನ ಮಾಡಿಸಿ. ಅಂದರೆ ಬಟ್ಟೆ ಬಿಚ್ಕೊಂಡು ನಿಂತಿದ್ಲು, ಅದಕ್ಕೆ ಅವಳಿಗೂ ಮೈ ಡೋರ್ ಓಪನ್ ಆಗಿಬಿಟ್ಟಿತ್ತು ಬಾತ್ರೂಮು ಫುಲ್ಲು, ಬಟ್ಟೆಗೆಲ್ಲ ನೀರು ಮಾಡ್ಕೊಂಡ್ಬಿಟ್ಟಿದ್ಲು. ಅದಕ್ಕೆ ಹೋಗ್ಲಿ ಬಿಡು ಅಂತ ಅವಳಿಗೂ ಮೈ ಸ್ನಾನ ಮಾಡಿಸ್ಬಿಟ್ರು. ನೋಡಿ ಅವಳದು ವೈಟ್ ಟಿ ಶರ್ಟ್ ತೆಗ್ದು ಹಾಕಿದ್ದಾರೆ, ರಾಗುದು ಇನ್ನರ್ ವೇರ್ ತೆಗೆದು ಹೊಸದು ಇವಳಿಗೆ ಹಾಕಿದ್ದಾರೆ. ಇವಳಿಗೆ ತಿನ್ನಕ್ಕೆ ಕೊಟ್ಟರೆ ನೋಡಿ, ಇವಳಿಗೆ ಏನು ಕೊಡಲೇಬಾರ್ದು ತಿನ್ನೋದಕ್ಕೂ. ಸುಮ್ಮನೆ ಒಂದು ಬಿಸ್ಕೆಟ್ ಕೊಟ್ಟು ಹೋಗ್ಬೇಕು, ಇಲ್ಲ ಫ್ರೂಟ್ಸ್ ಕೊಟ್ಟು ಹೋಗ್ಬೇಕು ಅನಿಸ್ಬಿಡುತ್ತೆ. ಹಿಂಗೆ ಮಾಡಿಟ್ಟಿದ್ದಾಳೆ ನೋಡಿ. ಮನೆ ಅಂತೂ ಇವತ್ತು ಮನೆ ಫುಲ್ಲು ಒರೆಸಿ ದೇವ್ರ ಪೂಜೆ ಎಲ್ಲ ಮುಗಿಸ್ಬೇಕು. ಯಾಕೆಂದರೆ ಇವತ್ತು ತರ್ಸ್ಡೇ. ತರ್ಸ್ಡೇ ನೋಡಿ ಹತ್ತು ಇಪ್ಪತ್ತಾಗಿದೆ ಟೈಮು. ಆವಾಗಲೇ ಸ್ವಲ್ಪ ರಾಗುನು ಲೇಟ್ ಆಯಿತು ಕರ್ಕೊಂಡು ಹೋಗೋದು. ಇವಾಗ ಇನ್ನೊಂದು ರೌಂಡ್ ನಾನು ತಿಂಡಿ ಆದಮೇಲೆ ಕ್ಲೀನ್ ಮಾಡಬೇಕಾಗತ್ತೆ. ನೋಡಿ ಸೋಮವಾರ ನಾವು ಪ್ಯಾಕಿಂಗ್ ಅರ್ಧಂಬರ್ಧ ಮಾಡಿರೋದಕ್ಕೆ ಮತ್ತೆ ಮಾಡೋಕ್ಕೆ ಆಗಲಿಲ್ಲ. ಮಂಗಳವಾರ ರಾಘುಗೆ ಜ್ವರ ಕೆಮ್ಮು ಸ್ಟಾರ್ಟ್ ಆಯಿತು, ಬುಧವಾರ ಜ್ವರ ಸ್ಟಾರ್ಟ್ ಆಯಿತು, ಮಂಗಳವಾರ ನೈಟೇ ಸ್ಟಾರ್ಟ್ ಆಯಿತು ಜ್ವರ ಕೆಮ್ಮು ಎಲ್ಲ. ಅದರಿಂದ ಏನೂ ಪ್ಯಾಕಿಂಗ್ ಮಾಡೋ ಮನಸ್ಸೇ ಬರಲಿಲ್ಲ, ಸುಮ್ಮನೆ ಇಟ್ಬಿಟ್ವಿ. ಇನ್ನು ನಾಳೆ ನಿನ್ನೆ ಫೋನ್ ಮಾಡಿ ಅವ್ರು ಹೇಳಿದರು ಈವ್ನಿಂಗ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ರಾಹುಕಾಲ ಯಮಗಂಡ ಕಾಲ ಅಂತೆಲ್ಲ ಬಂದ್ಬಿಟ್ಟಿದೆ. ಸೊ ಬೆಳಗ್ಗೆನೇ ಮಾಡ್ತೀವಿ, ಫ್ರೈಡೇ ಈವ್ನಿಂಗ್ ಮಾಡೋದಿಲ್ಲ, ಫ್ರೈಡೇ ಬೆಳಗ್ಗೆನೇ ಹಳದಿ ಶಾಸ್ತ್ರ ಮಾಡ್ತೀವಿ ಅಂತ ಹೇಳಿದ್ರು. ನನ್ನ ಹಸ್ಬೆಂಡಿಗೆ ಬೇರೆ ರಜೆ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟು ಬಟ್ಟೆ ಇದೆ, ಎಷ್ಟು ಕುರ್ತಾ ಇದೆ, ಎಲ್ಲ ತೆಗೆದಿಟ್ಟಿದ್ದಾರೆ. ಈ ಸೂಟ್ಕೇಸ್ ಹಂಗೆ ತೆಗೆದು ಬಿಸಾಕ್ ಹೋಗಿದ್ದಾರೆ. ಇನ್ನೆಲ್ಲೋ ಗಲೀಜೆ ಮಾಡಿರ್ತಾರೆ ನೋಡಿ, ಎಲ್ಲ ಅರ್ಧ ಬಟ್ಟೆ ಕೆಳಗಡೆನೇ ಇದೆ ಇಲ್ಲಿ. ಇವಾಗ ಇದೆಲ್ಲ ಮಡಚಿಡಬೇಕು ನಾನು. ಒಂದಕ್ಕೆ ಎರಡು ಕೆಲಸ. ಇದೊಂದಷ್ಟು ಬಟ್ಟೆ ವಾಶ್ ಆಗಿತ್ತು, ಅದನ್ನು ಮಡಚಿಟ್ಟಿದ್ದೀನಿ. ಇವಾಗ ಎತ್ತಿಡಬೇಕು. ಮತ್ತೆ ಇನ್ನೊಂದು ರೌಂಡ್ ಇವಾಗ ಒಗೆದು ಒಣಾಕ್ಬಿಡ್ಬೇಕು. ನಾಳೆ ಹೋಗ್ತಾ ಅದನ್ನು ಎತ್ತಿಟ್ಬಿಟ್ಟು ಹೋಗಬೇಕು ನಾನು. ಅಲ್ಲಿ ಭಾಗ ಮುಗಿಸಿದ್ದೀವಿ. ಅವ್ರಿಗೂ ಸುಸ್ತಾಗೋಯ್ತು ನೈಟು. ಆಗಲ್ಲಪ್ಪ ನನಗೆ ಯಾವ್ದು ಬೇಕಾದರೂ ತಗೋ ನೀನು ಬಟ್ಟೆ, ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ರು. ಮುಕ್ಕಾಲು ಭಾಗ ಆಗಿದೆ. ಇವಾಗ ಇನ್ನೊಂದು ಸತಿ ಹಾಕಿದ್ದೀನಾ ಇಲ್ವಾ ಬಟ್ಟೆಗಳು ಅಂತ ಕನ್ಫರ್ಮ್ ಮಾಡಿ ಫಿಲ್ ಮಾಡಬೇಕಾಗಿದೆ. ಸೊ ಫ್ರೈಡೇ ಮಾರ್ನಿಂಗ್ ಹೋದರೆ ನಾವು ಸಂಡೇ ಹತ್ತತ್ರ ನೈಟ್ ಬಂದು ರೀಚ್ ಆಗ್ತೀವಿ ಮನೆಗೆ ಅಂತ ಅನಿಸುತ್ತೆ. ನನಗೆ ಹೋಗೋದಕ್ಕೇನು ಟೆನ್ಷನ್ ಇಲ್ಲ. ಬಟ್ ಮಕ್ಕಳಿಗೆ ಅಷ್ಟು ನಾಲ್ಕು ಜನಕ್ಕೂ ಫುಲ್ಲು ನಾಲ್ಕು ದಿನಕ್ಕೂ ಒಂದ್ ಒಂದು ದಿನಕ್ಕೆ ಎರಡೆರಡು ಥರ ಪಾರ್ಟಿ ವೇರು. ಪಾರ್ಟಿ ವೇರ್ ಬಿಚ್ಚಿದ ತಕ್ಷಣ ನಾರ್ಮಲ್ ಹಾಕೊಳ್ಳೋದಕ್ಕೆ ಮಕ್ಕಳಿಗೆ ನಮಗೆ ಎಲ್ಲ ನಾರ್ಮಲ್ ವೇರು. ಇಲ್ಲ ಅಂದ್ರೂ ಒಂದು ಮೂರು ಬ್ಯಾಗ್ ಆಗುತ್ತೆ ಇವಾಗ. ಅದಲ್ಲದೆ ಅವ್ರ ಚೇರ್ ಬೇರೆ ತೊಗೊಬೇಕು. ಇಲ್ಲ ಅಂದರೆ ಮಾತ್ರ ಅವಳನ್ನ ಕಂಟ್ರೋಲ್ ಮಾಡೋಕೆ ಆಗೋದೇ ಇಲ್ಲ. ಮದುವೆ ಮನೇಲಾಗಲಿ ಇನ್ನೊಂದು ಕಡೆಲಾಗಲಿ ಎಲ್ಲ ಕಡೆ ತಗೊಳ್ಳೇಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಎರಡು ಸೆಕೆಂಡು ನಿಲ್ಲೋದಿಲ್ಲ ಅವಳು. ಬಟ್ಟೆಗಳೆಲ್ಲ ಫುಲ್ ಎತ್ತಾಕೊಂಡು ಹಾಗೆ ಅವ್ರೊಂದು ಸೀರೆ ತಂದು ಕೊಟ್ಟಿದ್ರು ನನಗೆ, ನಾಗಪ್ಪನಿಗೆ ಶರ್ಟು ಪ್ಯಾಂಟು ತಂದು ಕೊಟ್ಟಿದ್ರು. ಇಬ್ಬರು ಸ್ಟಿಚಿಂಗ್ ಕೊಟ್ಟಿದ್ದೀವಿ. ಇಬ್ಬರೂ ಕೂಡ ಸ್ಟಿಚಿಂಗಿಂದ ಇವತ್ತು ಈಸ್ಕೊಂಡು ಬಂದು ಅದನ್ನು ಬೇರೆ ಪ್ಯಾಕ್ ಮಾಡಬೇಕು. So packing most of all night full complete ಮಾಡ್ಕೊಂಡ್ಬಿಡ್ತೀವಿ. ಹಳದಿಗೆ ನಾಳೆ ಬೆಳಗ್ಗೆ ಇಲ್ಲಿಂದನೇ ರೆಡಿಯಾಗಿ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಇಲ್ಲ ಅಂದರೆ. ಅದಕ್ಕೆ ನೈಟ್ ಇಲ್ಲಿಂದನೇ ರೆಡಿಯಾಗಿ ಹೋಗ್ಬಿಡೋಣ, ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಅವ್ರಿಗೂ ಅರ್ಥ ಆಗುತ್ತೆ, ಎರಡು ಮಕ್ಕಳಿದೆ, ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ. ನನಗೆಲ್ಲದಕ್ಕಿಂತ ಮೂಡ್ ಅಪ್ಸೆಟ್ ಆಗಿರೋದೇನು ಅಂದರೆ ರಾಘುಗೆ ಹುಷಾರಿಲ್ಲ. ಅಲ್ಲಿ ಹೋದರೆ ಅವನು ಜಾಸ್ತಿ ಕುಣಿತಾನೆ, ಅವನಿಗೆ ಕುಣಿದ ತಕ್ಷಣ ಕೆಮ್ಮು ಜಾಸ್ತಿ ಆಗುತ್ತೆ, ಕೆಮ್ಮು ಜಾಸ್ತಿ ಆದ ತಕ್ಷಣ ವಾಮಿಟ್ ಬರುತ್ತೆ. ಪಾ ನಂಗಂತೂ ತಲೆ ಕೆಟ್ಟೋಗಿದೆ. ಇನ್ನು ಸಂಡೇ ನಮ್ಮ ಅಪ್ಪ ಅಮ್ಮ ಅಲ್ಲಿಗೆ ಡೈರೆಕ್ಟಾಗಿ ಬರ್ತಾರೆ ಅನಿಸುತ್ತೆ. ಅಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅಮ್ಮನೂ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ದಾರೆ, ಸತ್ಯ ಅವ್ರಿಗೂ ರೆಸ್ಟ್ ಬೇಕು. ನೋಡಬೇಕು ಹೇಗಾಗುತ್ತೆ ಅಂತ. ನಾನು ತಿಂಡಿ ತಿಂತಾ ಇದ್ದೀನಿ. ಒಬ್ಬರೇ ಇದ್ದರೆ ಆರಾಮಾಗಿ ನೋಡ್ಕೋಬೋದು ಬೇಕಾದ್ರೆ ಅವ್ರನ್ನ. ಟಿ ವಿ ಹಾಕ್ಬಿಟ್ಟಿದ್ದೀನಿ, ಆರಾಮಾಗಿ ನೋಡ್ತಾ ಕುಂತಿದ್ದಾಳೆ. ನಾನು ಕಾಲು ಗಂಟೆ ಇಪ್ಪತ್ತು ನಿಮಿಷದಿಂದ ತಿಂಡಿ ತಿಂತಾ ಇದ್ದೀನಿ, ಒಂಚೂರು ಜಗ್ಗಾಡಿಲ್ಲ, ಹಂಗೆ ನೋಡ್ತಾ ಇದ್ದಾಳೆ ನೋಡಿ. ಅದೇ ಇಬ್ಬರು ಇಲ್ಲಿ ಹೆಂಗೆ ಆಡ್ತಾರೆ ಇಬ್ರು ಅಂದರೆ. ಇಲ್ಲಿ ಇಲ್ಲಿಂದ ಎರಡು ಚೇರ್ನ ನಾನು ಎಗರಿಸಿದ್ದೀನಿ ಆಲ್ರೆಡಿ. ತಿಂಡಿ ಮಾಡಬೇಕಾದ್ರೆ ಕೆಳಗಡೆ ಕೂತ್ಕೊಂಡು ಮಾಡಿದ್ರೆ ಎಲ್ಲ ಗಲೀಜು ಮಾಡ್ತಾಳೆ, ಎಲ್ಲ ಫುಲ್ಲು ತಟ್ಟೆ ಒಳಗಡೆ ಎಲ್ಲ ಕೈ ಹಾಕಿ ಕಲಸಿ ಮಿಕ್ಸ್ ಮಾಡಿಬಿಡ್ತಾಳೆ ಅಂತ ಹೇಳಿ ಈ ಟೇಬಲ್ನ ಮುಂದಗಡೆಗೆ ಎಳೆದ್ಬಿಟ್ಟು ನಾನು ಯಾವಾಗಲೂ ಕುಂತ್ಕೊಳ್ಳೋದು. ಎಳೆದ್ಬಿಟ್ಟು ಇಲ್ಲಿ ಕೂತ್ಕೊಂಡು ತಿಂದಿರ್ತೀನಿ. ಒಂಚೂರು ಅನ್ನ ಹಾಕೊಂಡು ಬರೋಣವೋ, ಸಾರು ಹಾಕೊಂಡು ಬರೋಣವೋ, ಅಥವಾ ಹೋಗಿ ಕೈ ತೊಳ್ಕೊಂಡು ಬರೋಣ ಅನ್ನೋ ಅಷ್ಟರಲ್ಲಿ ಹಿಂಗೆ ಬಂದು ಹತ್ಕೊಂಡು ಕೂತಿರ್ತಾಳೆ. ಎರಡೇ ಸೆಕೆಂಡು ನಾನು ಒಳಗಡೆ ಹೋಗೋದನ್ನೇ ಕಾಯ್ತಾ ಇರ್ತಾಳೆ, ಬಂದು ಇಲ್ಲಿ ಹತ್ತು ಕೂತ್ಬಿಡ್ತಾಳೆ. ತರಲೆ ಅಲ್ಲಿ ಮೊಬೈಲ್ ಇಟ್ಟಿದ್ದೆ ಸ್ಟ್ಯಾಂಡಲ್ಲಿ, ಅದಕ್ಕೆ ಓಡ್ ಬಂದವಳೆ. ಬೀಳ್ತೀಯಾ? ಬೀಳು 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 ಬೀಳು. ಆ ದೇವರೇ, ಮಕ್ಕಳನ್ನ ಹಿಡಿಯೋದಂತೂ ನನಗಂತೂ ಏನು ಎಲ್ಲ ಮಕ್ಕಳು ಹಿಂಗೆ ಇರ್ತಾರ ಏನು? ನಂಗೆ ಇದೇನು ದೊಡ್ಡ ಯಕ್ಷ ಪ್ರಶ್ನೆ ನನಗೆ ಇದು. ಬಾ ಮಲ್ಕೋ, ಟೈಮ್ ಆಯಿತು.
ಹಾಗೆ ಇವತ್ತಂತೂ ನಾನೇನೂ ರೆಸ್ಟ್ ಮಾಡೋದಕ್ಕಾಗೋದಿಲ್ಲ. ಅಯ್ಯೋ, ಇಲ್ಲ ಹಾಲು ಕುಡ್ಸೋಣ ಅಂತ ಬಂದರೆ ನೋಡಿಲ್ಲಿ, ಇಲ್ಲ ಹಾಲು ಕುಡ್ಸೋಕೆ ಮಲ್ಕೊಳ್ಳೋದಕ್ಕೂ ಆಗೋದಿಲ್ಲ. ಇಲ್ಲೇ ದಿವಾನ್ ಕಾಟ್ ಮೇಲೆ ಬರೋಣ ಅಂದರೆ ಇಲ್ಲಿ ಒಂದು ಮಣ ಚೆಲ್ಲಿದ್ದಾಳೆ. ಸೊ ಇರೋ ಒಂಚೂರು ಗುಡ್ಸ್ಕೊತೀನಿ, ಇಲ್ಲೇ ಅಪ್ಪ ಕುಡ್ಸ್ಕೊಡ್ತೀನಿ. ಬಾ ಇಲ್ಲ, ಇಲ್ಲೇ ಕೆಳಗಡೆ ಕುತ್ಕೋತೀನಿ, ಬಾ ಬಾ. ಹಾಯ್, ತಿಂಡಿ ಆಯ್ತಾ ಹೇಳು? ತಿಂಡಿ ಆಯ್ತಾ? ಆಯ್ತಾ?
ನನ್ನ ಮಗನಿಗೆ ಹುಷಾರಿಲ್ಲ ಅಂದರೆ ನಾನು ಎಷ್ಟು ಆಬ್ಸೆಂಟ್ ಮೈಂಡ್ ಆಗ್ತೀನಿ ಅಂದರೆ, ಲಾಸ್ಟ್ ಟೈಮು ಕೂಡ ಇದೇ ಥರ ಮಾಡಿದ್ದೆ. ಲಂಚ್ ಬಾಕ್ಸ್ಗೆ ಎಲ್ಲ ಹಾಕಿದ್ದೀನಿ ಒಳಗಡೆಗೆ, ಅದನ್ನು ಲಂಚ್ ಬ್ಯಾಗ್ ಒಳಗಡೆ ಹಾಕೋದನ್ನ ಮರ್ತುಬಿಟ್ಟಿದ್ದೀನಿ. ಅವ್ರು ಫೋನ್ ಮಾಡಿಬಿಟ್ಟು ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ನೀವು ಮರ್ತೋದ್ಮೇಲೆ ಅಟ್ಲೀಸ್ಟ್ ತಂದು ಕೊಡಬೇಕಲ್ವಾ ಅಂತ ಬೈದರು. ನಿಜವಾಗ್ಲೂ ನಾನು ಎಷ್ಟು ಆಬ್ಸೆಂಟ್ ಮೈಂಡ್ ಆಗಿದ್ದೀನಿ.
ಮಕ್ಕಳನ್ನ ಮನಗಿಸಿ ಎಲ್ಲ ಕೆಲಸ ಮಾಡ್ಕೊಂಬಿಡೋಣ, ಇವತ್ತು ತುಂಬ ಕೆಲಸ ಇದೆ ಅಂತ ನೋಡಿ. ಇದನ್ನು ವಾಶ್ ಮಾಡಿ ಟೂ ಅವರ್ಸ್ ಆಯಿತು, ಬಾಲ್ಕನಿ ಕ್ಲೀನ್ ಆಗಿಲ್ಲ. ಒಟ್ಟಿಗೆ ಬಾಲ್ಕನಿನ ಒರೆಸ್ಬಿಟ್ಟು ಒಣಗಾಕೋಣ, ನಾಳೆ ಎತ್ತಾಕಬೇಕು. ಇಷ್ಟೊತ್ತಿಗೆ ಹಾಕಿದ್ರೆ ಅರ್ಧ ಒಣಗಿರೋದು, ಬಟ್ ಅದನ್ನು ಹಾಕೋಕ್ಕೂ ಟೈಮ್ ಆಗ್ತಾಯಿಲ್ಲ, ಕಸ ಗುಡ್ಸೋಕ್ಕೂ ಟೈಮ್ ಆಗ್ತಾಯಿಲ್ಲ. ಎರಡು ಮುಕ್ಕಾಲು ಮೂರು ಗಂಟೆಗೆ ಅವನು ಮಲ್ಕೊಂಡಿದ್ದಾನೆ, ನಾಲ್ಕು ಗಂಟೆಗೆ ಎದ್ದ. ಈ ನನ್ನ ತಾಯಿನ ಮೂರುವರೆಗೆ ಮಲಗಿಸ್ದೆ, ಇವಳು ಎದ್ಲು ನಾಲ್ಕು ಗಂಟೆಗೆ. ಇಬ್ಬರು ನಾಲ್ಕು ನಾಲ್ಕು ಕಾಲ್ಗೆ ಎದ್ದು ಕುಂತವ್ರೆ. ಅವನು ಅಟ್ಲೀಸ್ಟ್ ಒಂದೂವರೆ ಅವರ್ ಆರೋ ನಿದ್ದೆ ಮಾಡಿದ್ದಾನೆ, ಇವಳಂತೂ ಹಾಫ್ ಆನ್ ಅವರ್ಗೆ ಎದ್ದವಳೆ. ಹಾಂ, ಇವಳು ಇನ್ನು ಎದ್ಮೇಲೆ ಇವಾಗ ತಿಂಡಿ ತಿನ್ನಕ್ಕೆ ಇಬ್ಬರಿಗೂ.
ಸೊ ನೋಡಿ, ಗುರುವಾರದ್ದು, ಬುಧವಾರ ಗುರುವಾರ ಎರಡೂ ದಿನದ ವಿಡಿಯೋ ನಾನಿಲ್ಲಿ ಮಾಡ್ತಾ ಇರೋದು. ಸೊ ಕಂಪ್ಲೀಟಾಗಿ ಗುರುವಾರ ಬೆಳಗ್ಗೆಯಿಂದ ಕ್ಲೀನ್ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಬೆಡ್ ಮೇಲಿರೋದು, ಮನೆ ಕ್ಲೀನಿಂಗು ಮುಗೀತಾನೇ ಇಲ್ಲ. ಅದು ಅಲ್ಲದೆ ಅವನಿಗೆ ಲಂಚ್ ಬಾಕ್ಸ್ ಹಾಕಿಲ್ಲ ಅಂತ ಅದೊಂದು ಸ್ವಲ್ಪ ಬೇಜಾರಾಯಿತು. ಬುಧವಾರ ಅವನಿಗೆ ಇವನ್ ಇದು ಕೂಡ ಹಾಕ್ಕೊಂಡು ಹೋಗಿರಲಿಲ್ಲ, ಯೂನಿಫಾರ್ಮ್ ಹಾಕಬೇಕಿತ್ತು, ಯೂನಿಫಾರ್ಮೇ ಹಾಕಿಲ್ಲ. ಎಷ್ಟು ಆಬ್ಸೆಂಟ್ ಮೈಂಡ್ ಆಗಿಬಿಟ್ಟಿದ್ದೀನಿ ಅಂದರೆ ಅವನು ಹುಷಾರ್
ಫುಲ್ ಓವರ್ಸ್ ಎಲ್ಲ, ಫುಲ್ ಓವರ್ ಮೀನ್ಸ್ ಫುಲ್ ಸ್ಲೀವ್ಸ್ದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಟೂ ರೇವತಿ ಅವ್ರು ಬಂದರು, ಅದಕ್ಕೆ ಕಟ್ ಮಾಡಿದೆ. ನೋಡಿರಿ, ಫುಲ್ಲು ಎಲ್ಲ ಚೇಂಜ್ ಮಾಡಬೇಕು ಅಂತ ಮಾಡಿದೆ, ಬಟ್ ಏನು ಮಾಡಿದ್ರೂ ಆಗಲಿಲ್ಲ. ಸುಮ್ಮನೆ ಇವಾಗ ಎಲ್ಲ ಚೇಂಜ್ ಮಾಡಬೇಕು ಅಂತ ಮಾಡಿದೆ ಆದಷ್ಟು, ಆದರೂ ಆಗಲಿಲ್ಲ. ಇಲ್ಲಿ ಇಲ್ಲಿ ರಾಗೋದು ಇನ್ನರ್ ವೇರ್ಸು, ಒಂದು ಕಡೆ ಶಾರ್ಟ್ಸು, ಇನ್ನೊಂದು ಕಡೆ ಬನಿಯನ್ಸ್ ಹಾಕೋಣ ಅಂತ ಇದೊಂದು ಬಾಕ್ಸ್ ಇಟ್ಟೆ, ಒಂದಷ್ಟು ಜೀನ್ಸ್ ಪ್ಯಾಂಟ್ಗಳಿಟ್ಟೆ.
ಅಯ್ಯೋ, ಸೊ ಅವಳು ಬಿಡ್ತಾನೆ ಇಲ್ಲ. ಸೊ ಫೈನಲಿ ಒಂಥರ ವಾರ್ಡ್ರೋಬ್ ಫುಲ್ ಕ್ಲೀನ್ ಮಾಡ್ದಂಗೆ ಆಗೋಯಿತು. ಎಲ್ಲ ಬಟ್ಟೆ ಹೊರ್ಗಾಕ್ಬಿಟ್ಟಿದ್ರಲ್ಲ, ಸೊ ಬೇರೆ ಬೇರೆ ಸ್ವಲ್ಪ ಬಾಕ್ಸ್ ಇತ್ತಲ್ಲ, ಅದೆಲ್ಲ ಹಾಕಿ ಒಂದು ಸ್ವಲ್ಪ ಕರೆಕ್ಷನ್ ಮಾಡಿ ಇಟ್ಟೆ. ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಎಲ್ಲ ನೀಟಾಗಿ ಅದೆಲ್ಲ ಮಾಡಿಡ್ಸೋದೇ ಟೈಮ್ ಆಗೋಯಿತು.
ಹಾಸಿಗೆ ಮೇಲೆ ಎಲ್ಲ ಅಲ್ಲಿ ಕೆಳಗಡೆ ಎಲ್ಲ ಫುಲ್ಲು ನಾಗಪ್ಪ ಅವ್ರು ಕುರ್ತಾಸ್ಗಳಿಟ್ಟಿದ್ದೀನಿ. ಆ ಕುರ್ತಾಸ್ಗಳನ್ನೆಲ್ಲ ತೆಗ್ದು ಇಲ್ಲಿ ಹಾಕ್ಬಿಟ್ಟಿದ್ದಾರೆ. ಇಷ್ಟೊತ್ತು ತನಕ ಕ್ಲೀನ್ ಮಾಡಿದ್ದೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ? ಇವಾಗ ಟೈಮ್ ಬಂದು ಐದೂವರೆ. ಮಕ್ಕಳು ಮಾತ್ರ ನಾಲ್ಕು ಕಾಲ್ಗೆ ಎದ್ರು. ನಾಲ್ಕು ಕಾಲಿಂದ ಅದು ಇದು ಏನಾದರೂ ಕೊಡೋದು, ಮಡ್ಚಿಡೋದು ಹಿಂಗೆ ಮಾಡ್ತಾಯಿದ್ದೀನಿ ನೋಡಿ. ಕಯ ಕಯ ಅಂತ ಅಳ್ತಾನೆ ಇದ್ದಾಳೆ. ಹೇರ್ ಕಲರ್ ಹಾಕ್ಕೊಂಡಿದ್ದೀನಿ. ಹೇರ್ ಮುಖಕ್ಕಂತ ಸ್ಕಿನ್ ಕೇರ್ ಇವತ್ತು ಆಗಲಿಲ್ಲ, ಬಟ್ ಅಟ್ ಎನಿ ಕಾಸ್ಟ್ ಇವತ್ತು ಮಾಡಿಕೊಂಡೇ ಮಾಡ್ಕೊತೀನಿ. ಪಾತ್ರೆಗಳೆಲ್ಲ ಇದೆಲ್ಲ ರೆಡಿ ಇದೆ. ಪಾತ್ರೆ ಒಂದು ಸ್ವಲ್ಪ ಜೋಡಿಸ್ಬೇಕಷ್ಟೆ.
ಇದೊಂದು ಚೂರು ಗ್ಯಾಪ್ ಕೊಟ್ಟರೆ ಏನು ಮಾಡ್ತಾಳೆ ಅಂತ ನೋಡಿ, ಬಂದು ಏನು ಮಾಡ್ತಾಳೆ ಅಂತ ನೋಡಿ. ಇವಳು ಏನು ಅನ್ನಂಗಿಲ್ಲ ಇವಳನ್ನ. ಏನು ಮಾಡಿದ್ಯಾ ನೀನು ಇಲ್ಲಿ? ಇಲ್ಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ ಪ್ಯಾಕಿಂಗು. ರಾತ್ರಿನೂ ತಲೆ ಕೆಟ್ಟೋಗಿ ನಿಲ್ಲಿಸ್ಬಿಟ್ವಿ. ಫಸ್ಟ್ ಈಗ ಮನೆಯೆಲ್ಲ ಕ್ಲೀನಾಗಿ ಪೂಜೆ ಆಗಲಿ, ಆಮೇಲೆ ಫೈನಲಾಗಿ ಎಲ್ಲ ಎತ್ತಿಟ್ಕೊಂಡ್ಬಿಡೋಣ. ಇಸ್ಕೊಂಬರೋದನ್ನ ಇಸ್ಕೊಂಡ್ ಬಂದ್ಬಿಟ್ಟು ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಅಷ್ಟ್ರಲ್ಲಿ ತೊಗೊಂಡು ಬಂದು ನೋಡ್ರಿ ಇದೆಲ್ಲ ಬಿಸಾಕೋಳೆ.
ನಾನಲ್ಲಿ ಟೈಮು ಏಳು ಗಂಟೆ ಆಯಿತು. ಸಾಕಾಯ್ತಪ್ಪ. ನನ್ನ ಮಗ ಬಂದ ಅನಿಸುತ್ತೆ. ತುಂಬ ಸುಸ್ತಾಗ್ತಾ ಇದೆ. ಹಾಂ, ಒಂದು ಲೋಟ ನೀರು ಕುಡ್ದಿಲ್ಲ. ಅವಾಗಿಂದ ಕೆಲಸ ಮಾಡಿ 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 ಸಾಕಾಗೋಗಿದೆ.
ಎತ್ತಿಡೋದನ್ನ ಫುಲ್ಲು ನೋಡಿ, ಇವಾಗ ಮನೆಯೆಲ್ಲ ಫುಲ್ಲು ಕ್ಲೀನ್ ಆಯಿತು. ಹಾಂ, ಇನ್ನು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೆ ಅಂತ ಬರ್ತೀನಿ, ನೋಡ್ತೀನಿ ಹೂವೇ ಇಲ್ಲ.
ಬೆಳಗ್ಗೆಯಿಂದ ಎಷ್ಟು ಮೆಸ್ಸಪ್ ಮಾಡ್ಕೊಂಡಿದ್ದೀನಿ ಅಂದರೆ, ನನ್ನ ಮಗನಿಗೆ ಹುಷಾರಿಲ್ಲ ಅನ್ನೋದೊಂದು ತಲೆಗೆ ಬಂದ್ಬಿಟ್ರೆ ನನಗೆ ಮನೆ ಮುಂದೆ ಓಡೋದಿಲ್ಲ. ನೋಡಿ, ನಿನ್ನೆ ನೋಡಿದ್ರೆ ವೆಡ್ನೆಸ್ಡೇ, ಅವನಿಗೆ ಯೂನಿಫಾರ್ಮ್ ಹಾಕಿ ಕಳಿಸ್ಬೇಕು, ಕಲರ್ ಡ್ರೆಸ್ ಎಲ್ಲ ಕಳಿಸ್ಬಿಟ್ಟಿದ್ದೀನಿ. ಮನೆಗೆ ಬಂದು ಕೆಳಗಡೆ ಮನೆ ರೇವತಿ ಅವರು ಹೇಳ್ತಾ ಇದ್ದಾರೆ, ಇವತ್ತು ಯೂನಿಫಾರ್ಮ್ ಅಲ್ವಾ ಅವ್ನಿಗೆ ಅಂತ. ಆಮೇಲೆ ನೆನಪಾಗ್ತಿದೆ, ಅಷ್ಟು ಅಬ್ಸೆಂಟ್ ಮೈಂಡ್ ಆಗ್ಬಿಟ್ಟಿದ್ದೀನಿ. ಇವತ್ತು ನೋಡಿದ್ರೆ ಲಂಚ್ ಎಲ್ಲ ರೆಡಿ ಮಾಡಿದ್ದೀನಿ, ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸಿಲ್ಲ ಅವ್ನಿಗೆ, ಹಂಗೆ ಕಳಿಸ್ಬಿಟ್ಟಿದ್ದೀನಿ. ಬೆಳಗ್ಗೆ ಹೂ ತೊಗೊಂಡಿದ್ದೀನಿ ಅನ್ಕೊಂಡು ಹಂಗೆ ಬಂದ್ಬಿಟ್ಟಿದ್ದೀನಿ, ಹೂವೇ ತೊಗೊಂಡಿಲ್ಲ. ಸಿಕ್ಕಾಬಟ್ಟೆ ತಿನ್ಕೊ, ಸಿಕ್ಕಾಬಟ್ಟೆ ಆಬ್ಸೆಂಟ್ ಮೈಂಡ್ ಆಗ್ಬಿಟ್ಟಿದ್ದೀನಿ. ಸಾಕು ಸಾಕಾಗೋಗ್ತಿದೆಯಪ್ಪ, ಏನು ಮಾಡೋಕ್ಕೂ ಆಗ್ತಾ ಇಲ್ಲ.
ಸೊ ಇಷ್ಟೆಲ್ಲ ಮಾಡಿ ಕೊನೆಗೂ ಗುರುವಾರ ಪೂಜೆ ಮಾಡಿದೆ. ಪೂಜೆ ಮಾಡೋ ಅಷ್ಟರಲ್ಲಿ ಎಂಟು ಗಂಟೆ ಆಯಿತು. ಆಮೇಲೆ ಮಗಳಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ದೆ. ಅವ್ನಿಗೇನು ಊಟ ಬೇಕು ಚಪಾತಿ ಮಾಡಿ ತಿನ್ನಿಸ್ದೆ. ಅವನು ಚಪಾತಿನೂ ಚೆನ್ನಾಗೇ ತಿಂದಿದ್ದಾನೆ. ನಿಜ ಹೇಳಬೇಕು ಅಂದರೆ ಫುಲ್ಲು ಕಂಪ್ಲೀಟಾಗಿ ಹೋಗಬೇಕು ಅನ್ನೋ ಇಂಟೆನ್ಷನ್ ಬಂದಾಗಲೇ ನಂಗೆ ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು. ನಾನು ಯಾವಾಗ ಇಷ್ಟಪಟ್ಟು ಕೆಲಸ ಮಾಡ್ಕೋತೀನಿ ಆವಾಗೆಲ್ಲ ಏನಾದರೂ ಒಂದು ಅಡೆತಡೆ ಆಗುತ್ತೆ ಅಂತ. ಇದೊಂದು ತೋರಿಸ್ಬಿಡೋಣ ಅಂತ ವಿಡಿಯೋ ಮಾಡಿದೆ. ಇದು ಟೂತ್ಪೇಸ್ಟ್ ಡಿಸ್ ಡಿಸ್ಪೆನ್ಸರು. ಇಲ್ಲಿ ಬರ್ಕೊಂಡಿದ್ದೀವಿ ಪೇಸ್ಟ್ಗಳಿಗೆಲ್ಲ ಲತಾ ನಾಗಪ್ಪ ಅಂತ. ನೋಡಿ, ಈ ಥರ ನೀಟಾಗಿ ಏನೂ ಗಲೀಜಾಗೋದಿಲ್ಲ. ಹಿಂಗೆ ಕ್ಲೋಸ್ ಮಾಡ್ಬೋದು, ಓಪನ್ ಮಾಡ್ಬೋದು. ಹಿಂಗೆ ಪ್ರೆಸ್ ಮಾಡಿದ್ರೆ ಟೂತ್ಪೇಸ್ಟ್ ಬರುತ್ತೆ, ಮತ್ತು ಹಿಂಗೆ ಇಟ್ಬಿಡ್ಬೋದು. ಸೊ ಇದೊಂದು ತರಿಸಿದ್ದೆ, ಅದನ್ನು ನಿಮ್ಗೆ ಹಾಕಿರಲಿಲ್ಲ, ಹಾಗಾಗಿ ಹಾಕಿದ್ದೀನಿ. ನೋಡಿ, ಕಂಪ್ಲೀಟಾಗಿ ಒಂದು ಮಧ್ಯರಾತ್ರಿ ಒಂದು ಗಂಟೆ ಆಗಿದೆ. ಅಲ್ಲಿವರೆಗೂ ನಾನು ಹೋಗಬೇಕು ಮದ್ ಅಂತ ಹೇಳಿ ಸೀರಿಯಸ್ ಆಗಿಯೇ ನಾ ಎಲ್ಲ ರೆಡಿಯಾಗಿ ಮಾಡಿರೋದು. ಕಂಪ್ಲೀಟಾಗಿ ಒಂದು ಗಂಟೆ ಆದರೂ ಕೂಡ ಸ್ಕಿನ್ ಕೇರು ಮಾಡಿಕೊಂಡು ಎಲ್ಲ ಮಾಡ್ಕೊಂಡಿದ್ದೀನಿ. ನಾಗಪ್ಪ ಮತ್ತು ರಾಘು ಇಬ್ಬರೂ ಕೂಡ ಒಂದು ಹನ್ನೆರಡು ಗಂಟೆವರೆಗೂ ಹೆಲ್ಪ್ ಮಾಡಿ ಪಾಪ ಮಲ್ಕೊಂಡ್ರು. ಆವಾಗಲೂ ಚೆನ್ನಾಗೇ ಇದ್ದ ಓಡಾಡಿಕೊಂಡು. ಅಂದರೆ ಬೆಳಗ್ಗೆ ಸಿರಪ್ ಹಾಕಿದ್ದೀನಿ ಜ್ವರದ್ದು, ಕೆಮ್ಮುದು ಹಾಕಿದ್ದೀನಿ. ನೈಟು ಕೆಮ್ಮುದು ಹಾಕಿದೆ, ಜ್ವರದ್ದು ಹಾಕಲಿಲ್ಲ. ಏಕೆಂದರೆ ಜ್ವರ ಏನಿಲ್ವಲ್ಲ ಬಿಡು ಅಂದ್ಬಿಟ್ಟು ಹಾಕಲಿಲ್ಲ. ಅದಕ್ಕೆ ನಾನು ಚೆನ್ನಾಗಿ ಮುಖಕ್ಕೆ ಸ್ಕಿನ್ ಕೇರ್ ಮಾಡಿಕೊಂಡು ಕೈಗೆ ನೈಲ್ ಪಾಲಿಶ್ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ನೋಡಿದ್ರೆ ರಾಘುಗೆ ನೈಲ್ ಪಾಲಿಶ್ ಹಾಕ್ಕೊತ ಒಳಗಡೆ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಏನೋ ಒಂಥರ ನರಳಾಡ್ತಿರೋ ಥರ ಸೌಂಡ್ ಕೇಳಿಸ್ತು. ಇದೇನಪ್ಪ ಅಂತ ಹೋಗಿ ನೋಡಿದ್ರೆ ಬಿಸಿ ಇದ್ದ, ಏನು ನೆನ್ನೆ ಥರನೇ ಬಿಸಿ ಇದ್ದಾನೆ ರೀ, ಮತ್ತೆ ಜ್ವರ ಬಂದಿದೆ ಅವನಿಗೆ ಅಂದೆ. ಸರಿ ಇರು ಅಂತ ಚೆಕ್ ಮಾಡೋದನ್ನ ತೊಗೊಂಡು ಬಂದು ಚೆಕ್ ಮಾಡಿದ್ರೆ ನೂರ ಮೂರು ಡಿಗ್ರಿ ಜ್ವರ ಇದೆ. ಇಬ್ಬರಿಗೂ ಒಂಥರ ಹಾರ್ಟ್ ಅಟ್ಯಾಕ್ ಆದಂಗೆ ಆಗೋಯ್ತು. ಏನಪ್ಪ ನಮ್ಮ ಮಗು ಮಗುಗೆ ನೂರ ಮೂರು ಡಿಗ್ರಿ ಜ್ವರ ಅಂತ ಹೇಳಿದ್ರೆ ಅಂದ್ಬಿಟ್ಟು ಇಮ್ಮಿಡಿಯೇಟಾಗಿ ಎತ್ಕೊಂಡು ಅವನಿಗೆ ತಣ್ಣೀರು ಬಟ್ಟೆ ಹಾಕೋದು ಇದು ಎಲ್ಲ ಮಾಡ್ತಾಯಿದ್ದೀವಿ, ಮಾಡ್ತಾನೇ ಇದ್ದೀವಿ ಮಾಡ್ತಾನೇ ಇದ್ದೀವಿ. ನಾನು ಕಂಪ್ಲೀಟಾಗಿ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು ಏಳು ಗಂಟೆಗೆ ಹೊರಟು ಬಿಡೋಣ, ತಿಂಡಿಗೆ ಅಲ್ಲಿ ಹೊರಟು ಬಿಡೋಣ, ಎಂಟು ಗಂಟೆಗೆಲ್ಲ ಅಲ್ಲಿ ರೀಚ್ ಆಗಿಬಿಡೋಣ ಅಂದ್ಬಿಟ್ಟು ನಮ್ಮ ರಾಘುಗೆ ಅಂತೆಲ್ಲ ಹಾಕ್ಕೊಂಡಿದ್ದೀವಿ. ಟು ಬಿ ಫ್ರ್ಯಾಂಕ್, ನಿನ್ನೆ ನೈಟು ಅದ್ರ ನಿನ್ನೆ ನೈಟು ಎರಡು ದಿನ ಕೂಡ ನಮಗೆ ನಿದ್ದೆ ಇಲ್ಲ. ರಾತ್ರಿ ಆಯಿತು ಅಂದರೆ ಜ್ವರ ಬರೋದು ಹಂಗೆ ಆಗ್ತಿತ್ತು. ಬೆಳಿಗ್ಗೆ ತಾನೇ ಗುರುವಾರ ಬೆಳಿಗ್ಗೆ ಜ್ವರ ಇಲ್ವಲ್ಲ ಅಂತ ಹೇಳಿ ಬೆಳಗ್ಗೆನೂ ಜ್ವರ ಸಿರಪ್ ಹಾಕಿದ್ದೀನಿ, ಇಲ್ಲದೇ ಇದ್ದರೂ ಹಾಕಿದ್ದೀನಿ ನಾನು, ಯಾಕೆ ಬೇಕು ಅಂತ ಹೇಳಿ. ನೋಡಿದ್ರೆ ಈವ್ನಿಂಗ್ ಇಲ್ವಲ್ಲ ಬಿಡು ಅಂದ್ಬಿಟ್ಟು ನಾನು ಹಾಕಲಿಲ್ಲ. ನೋಡಿದ್ರೆ ಮಧ್ಯರಾತ್ರಿ ಎದ್ದು ಕೂತ್ಕೊಂಡ ಪಾಪ ಮಗು ನರಳಾಡ್ತಾ ಇದ್ದಾನೆ. ನಿಜವಾಗ್ಲೂ ನನ್ನ ಮಗ ಆಗಿರೋದಕ್ಕೆ ಈ ಜ್ವರ ಗಿರ ಬಂದಾಗ ಅಂತ ತಡ್ಕೊತಾನೆ. ನಂಗೆ ಬೇರೆ ಮಕ್ಕಳನ್ನೆಲ್ಲ ನೋಡಿದ್ದೀನಿ ನಾನು. ನನಗೆ ಇದೊಂದು ವಿಷಯದಲ್ಲಿ ಬೇಜಾರಾಗುತ್ತೆ. ಸಿರಪ್ ಕೊಟ್ಟರೆ ಸಿರಪ್ ಕುಡ್ಕೊತಾನೆ, ಮಾತ್ರೆ ಹಾಕಿದ್ರೆ ಮಾತ್ರೆ ತಿನ್ಕೊಂಬಿಡುತ್ತೆ. ಇವಳು ಬೇರೆ ಎದ್ಬಿಟ್ಟಿದ್ದಾಳೆ, ಲೈಟ್ ಹಾಕಿದ್ದೀವಿ ಅಂತ ಈ ಕಡೆ ಇವಳು ಅಳ್ತಾ ಇದ್ದಾಳೆ, ಆ ಕಡೆ ಅವ್ನು ನಡುಗ್ತಾ ಇದ್ದಾನೆ ಪಾಪ. ತಣ್ಣೀರು ಬಟ್ಟೆ ಎಲ್ಲ ಹಾಕ್ತಾಯಿದ್ದೀವಿ. ಬೇಡಪ್ಪ ಕುಳುಕುಳು ಅನ್ನುತ್ತೆ, ಬೇಡಪ್ಪ ಅಂತಂತ ಅನ್ನೋನು. ನಿಜವಾಗ್ಲೂ ಬೇಜಾರಾಗ್ತಿತ್ತು. ಎಂಥ ಸಂದಿಗ್ಧ ಪರಿಸ್ಥಿತಿ ನಮಗೆ ಅಂದರೆ, ಎಲ್ಲಿ ಹೋಗಬೇಕು ಹೋಗಬಾರ್ದು ಅನ್ನೋ ಟೈಮ್ಗೇ ಹಿಂಗಿರುತ್ತೆ. ಮನಸ್ಸಲ್ಲಿ ಒಂದು ಸಿಕ್ಸ್ತ್ ಸೆನ್ಸ್ ಅನ್ನಿಸ್ತಾ ಇತ್ತು. ನಾನು ಯಾವಾಗ ಚೆನ್ನಾಗಿ ಹೋಗಬೇಕು ಅನ್ನೋ ಮೈಂಡ್ಸೆಟ್ ಇಟ್ಕೊಂಡೆಲ್ಲ ರೆಡಿ ಮಾಡ್ಕೊತೀನಿ, ಆವಾಗೆಲ್ಲ ನಂಗೆ ಡಿಸಪಾಯಿಂಟ್ಮೆಂಟ್ ಆಗೇ ಆಗುತ್ತೆ. ನಾನು ಎಷ್ಟೋ ವ್ಲಾಗ್ಗಳಲ್ಲಿ ನೀವು ನೋಡೇ ಇದ್ದೀರಾ. ಇದು ಕೂಡ ಹಂಗೆ ಆಯಿತು. ಮಧ್ಯರಾತ್ರಿ ಆಗಿದ್ರು ನಾನು ಸ್ಕಿನ್ ಕೇರ್ ಮಾಡಿಕೊಂಡು ಎಲ್ಲ ಮ್ಯಾಚಿಂಗ್ ಬಟ್ಟೆಗಳು ತೊಗೊಂಡು ಎಲ್ರಿಗೂ ಹೋಗಬೇಕು ಹಂಗೆ ಹಿಂಗೆ ಅಂತ ರೆಡಿ ಆದಾಗಲೇ ನನಗೆ ಫುಲ್ಲು ಅವ್ನ ಜ್ವರ ನೋಡಿದ ತಕ್ಷಣ ಎಲ್ಲ ಇಳಿದೋಯ್ತು, ಅಪ್ಸೆಟ್ ಆಗೋಯ್ತು. ಹೆಂಗ್ರಿ ಇವನ್ನ ನಾವು ಬೆಳಗ್ಗೆ ಕರ್ಕೊಂಡು ಹೋಗೋದು, ಯಾವ ಇದರಲ್ಲಿ ನಾವು ಡ್ರೆಸ್ ಮಾಡ್ಕೊಂಡು ಹೋಗೋದು ಅಂತ ನಂಗೆ ನಿಜವಾಗ್ಲೂ ಬೇಜಾರಾಗೋಯ್ತು. ಮೂರು ದಿವಸದಿಂದನೇ ನಂಗೆ ತಲೆ ಕೆಟ್ಟೋಗಿದೆ. ಅಂಥದ್ರಲ್ಲಿ ನಾಳೆ ಹೆಂಗೆ ಹೋಗೋದು ಅಂತಲೇ ನಮಗೆ ಗೊತ್ತಾಗ್ತಿಲ್ಲ. ಆಮೇಲೇನು ಅಂತಂದರೆ ನಾವು ಎಷ್ಟು ಗಂಟೆಗೆ ಒಂದೂವರೆ ಎರಡು ಗಂಟೆಗೆ ಎದ್ದಿದ್ದು ನಾವು, ನಾಲ್ಕು ಗಂಟೆ ಆದರೂ ನಾವು ಮಲಗಿಲ್ಲ. ನೀವು ಗೊತ್ತಾ?
ಬರಲ್ಲ. ಮಾ
ಏನು ಕಣ್ಣುರಿತಾ ಇದೆಯಾ? ಆಯ್ತು ಆಯ್ತು ಸುಮ್ಮನಿರು. ಅದಕ್ಕೆ ಕುಣಿಬೇಡ ಕುಣಿಬೇಡ ಅಂತ ಅನ್ನೋದು ನಿನಗೆ. ಏನಾಗ್ತಿದೆ?
ನನ್ನ ಕಾಲು ಕಾಲು
ಹ್ಞೂ ಕಾಲು ಕಾಲು ನೋಯ್ತಿದ್ದ ಎಲ್ಲಿ?
ಕಾಲು ಕಾಲು ಓದ್ತದೆ. ಇಲ್ಲಿ.
ನಂಗೆ ಅಳುನೇ ಬರ್ತಾಯಿತ್ತು. ಕಾಲು ನೋವ್ತಾ ಇದೆ ನಾನು, ಕಣ್ಣುರಿಯಿಂದೇನೋ. ನಮ್ಮ ಮನೆಯವ್ರು ಬೇರೆ ಏನು ಇದನ್ನು ನೀನು ರೆಕಾರ್ಡ್ ಮಾಡಬೇಕಾ, ವಿಡಿಯೋ ಮಾಡಬೇಕಾ ಅಂತಿದ್ರು. ಬಟ್ ಯಾಕೆ ಅಂದರೆ ಬೇಕು ನನಗೆ. ಲಾಸ್ಟ್ ಟೈಮು ನಾನು ಎಷ್ಟು ಹಿಂಸೆ ಮಾಡಿದ್ದೀನಿ ಎಂಗೇಜ್ಮೆಂಟ್ಗೆ ಹೋಗೋಣ ಹೋಗೋಣ ನೈಟೇ ಅಂತಂದರೆ,
ಅವ್ರು ಒಪ್ಕೊಳ್ಳೇ ಇಲ್ಲ ನನ್ನ ಹಸ್ಬೆಂಡು. ಬಟ್ ಅಲ್ಲಿ ಮಾತು ಕೇಳಬೇಕಾ ಕೇಳುವಾಗ ನನಗೆ ಹಾರ್ಶ್ ಆಗಿದ್ದರೆ ನನಗೆ ಬೇಜಾರಾಗುತ್ತೆ. ಈಗಲೂ ನೋಡಿ ಟೈಮು ನಾಲ್ಕು ಗಂಟೆ, ಬೆಳಗ್ಗೆ ನಾಲ್ಕು ಗಂಟೆ ಆಗಿದೆ. ಮಧ್ಯರಾತ್ರಿ ಒಂದೂವರೆಯಿಂದ ಬೆಳಗ್ಗೆ ನಾಲ್ಕು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ. ಅಲ್ಲಿವರೆಗೂ ಕೂಡ ಮಗುಗೆ ನೋಡಿ ಜ್ವರ ಚೆಕ್ ಮಾಡ್ತಾಯಿದ್ದೀನಿ. ಕೆಮ್ತಾ ಇದ್ದಾನೆ, ಕೆಮ್ತಾ ಇದ್ದಾನೆ, ಎಷ್ಟು ಕೆಮ್ತಾ ಇದ್ದಾನೆ ಅಂದರೆ ಅವ್ನಿಗೆ ಮಲ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ. ಕೆಮ್ಮಿ ಕೆಮ್ಮಿ ಕೆಮ್ಮಿನೇ ಫುಲ್ಲು ಜ್ವರ ಜಾಸ್ತಿ ಆಗ್ತಾಯಿದೆ. ಈ ಕಡೆ ತಣ್ಣೀರು ಬಟ್ಟೆ ಹಾಕ್ತಿದ್ದೀವಿ, ಈ ಕಡೆ ಜಾಸ್ತಿ ಆಗ್ತಾಯಿದೆ. ಸೊ ಅದಕ್ಕೇ ಅದಕ್ಕೆ ಅದು ತೋರ್ಸೋಕ್ಕೋಸ್ಕರನಾದರೂ ನಾನು ವೀಡಿಯೋ ಮಾಡಿದ್ದೀನಿ ಅಷ್ಟೇ.
ಮಾರ್ನಿಂಗ್ ಆಗಿದೆ, ಎದ್ದಿದ್ದೀವಿ. ರಾತ್ರಿ ಹೆಂಗಿಟ್ಟಿದ್ದೆ ಹಂಗೆ ಇದೆ, ಎತ್ಕೊಂಡು ಹೋಗೋದಷ್ಟೇ, ಇನ್ನೇನಿಲ್ಲ. ನಾನು ಇನ್ನೇನು ಇದು ಮಾಡೋದಿಲ್ಲ. ನೋಡಿ ಮಗ ಇನ್ನೂ ಹೆಂಗೆ ಮಲಗೈತೆ, ಪಾಪ ಮಲಗಿದ್ದಾನೆ ನೋಡಿ. ಇನ್ನು ಟೈಮ್ ಎಷ್ಟಾಗಿದೆ ಗೊತ್ತಾ? ಆಲ್ಮೋಸ್ಟ್ ಎಂಟು ಗಂಟೆ ಆಗಿದೆ. ನಾವು ಏಳು ಗಂಟೆಗೆ ಬಿಡಬೇಕು ಮನೇನ ಅಂತಲೇ ಅಂದ್ಕೊಂಡಿದ್ವಿ. ಬಟ್ ರಾತ್ರಿ ಆಗಿದ್ದ ಸುಜಿ ಸಿಚುಯೇಷನ್ಗೆ ನಾನು ಹೋಗೋದೇ ಬೇಡ, ಡಾಕ್ಟರ್ ಹತ್ರ ತೋರಿಸ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಯಾಕೆಂದರೆ ಯಾಕೆಂದರೆ ಲಾಸ್ಟ್ ಟೈಮ್ ನನ್ನ ಅಣ್ಣನ ಮಗಳ ಫಂಕ್ಷನಲ್ಲೇ ನಾವು ಅವನ್ನ ಕೇರ್ ಮಾಡಿದ್ರೆ ತುಂಬ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿದ್ದೀವಿ. ಆ ಬೈಕ್ಗೆ ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಎಷ್ಟೊತ್ತಾಗುತ್ತೆ ಅಷ್ಟೊತ್ತಿಗೆ ಹೋಗೋದು, ಹೋಗಿ ಚೆನ್ನಾಗಿ ಎಂಜಾಯ್ ಮಾಡೋ ಮೂಡಂತೂ ಹೊರಟೋಯ್ತು. ಇವಾಗ ಡಾಕ್ಟರ್ಗೆ ಮೆಸೇಜ್ ಮಾಡಿದ್ದೀವಿ, ಅವ್ರೇನು ರಿಪ್ಲೈ ಮಾಡ್ತಾರೆ ನೋಡಬೇಕು. ಅವ್ರೇನು ರಿಪ್ಲೈ ಮಾಡ್ತಾರೆ ಮೆಡಿಷನ್ ತೊಗೊಂಡು ಹೋಗ್ತೀವಿ, ಇಲ್ಲ ಅಂತಂದರೆ ಅದೇ ಹತ್ತು ಗಂಟೆಗೆ ತೋರಿಸ್ಕೊಂಡು ನಾವು ನೈಟ್ ಹೋಗೋಣ ಅಂತಿದ್ವಿ. ಅಷ್ಟರಲ್ಲಿ ನಮ್ಮ ನನ್ನ ಹಸ್ಬೆಂಡು ಬೇರೆ ಯಾರಿಗೋ ಹೋಗ್ತೀನಿ ಎಂಟುವರೆಗೆ ಹೋಗೋಣ ಅಂತ ಹೇಳಿ ಕಮಿಟ್ ಆಗಿದ್ದಾರೆ ಅವ್ರು ಚಿಕ್ಕಮ್ಮನ ಕರ್ಕೊಂಡು ಹೋಗೋಕ್ಕೆ. ಸೊ ಅವ್ರನ್ನ ಬಿಟ್ಟು ಬಂದು ಮತ್ತೆ ನನ್ನನ್ನು ಕರ್ಕೊಂಡೋಗಿ ಎಲ್ಲ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹತ್ರ ಮಾತಾಡಿ ಸಿರಪ್ ತೊಗೊತಾ ಇದ್ವಿ. ಇವಾಗ ನಿನ್ನೆ ಅಪಾಯಿಂಟ್ಮೆಂಟ್ಗೆ ಹೋಗೋಕ್ಕಾಗಲಿಲ್ಲ, ಇನ್ನು ಇವತ್ತು ಹೋಗಬೇಕು ಅಂದರೆ ಸಂಜೆ ಮಾತ್ರ ಅವ್ರು ಡಾಕ್ಟ್ರು ಸಿಗೋದು. ಅದಕ್ಕೆ ಸಿರಪ್ ಎಲ್ಲ ತೊಗೊಂಡು ಇವಾಗ ಹೊರಡಬೇಕು. ಆಗುತ್ತೆ ಹೊರಡೋಷ್ಟ್ರಲ್ಲಿ ಒಂಬತ್ತು ಗಂಟೆ, ಅಲ್ಲಿಗೆ ಹತ್ತು ಗಂಟೆಗೆ ರೀಚ್ ಆಗ್ತೀವೋ ಏನೋ ಗೊತ್ತಿಲ್ಲ. ಎಷ್ಟೊತ್ತಾಗುತ್ತೆ ಅಷ್ಟೊತ್ತಾಗಲಿ, ಏನು ಮಾಡೋಕ್ಕಾಗುತ್ತೆ. ಮಕ್ಕಳಿಗೂ ಹಿಂಗಿದ್ದಾಗ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕಾಗೋದಿಲ್ಲ.